ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು. ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ. ಶುಭಾಶಯಗಳು.
ಹಾಯ್ ಫ್ರೆಂಡ್ಸ್, ಇವತ್ತು ನಮ್ಮ ಅಣ್ಣನ ಫಾರಂ ಹತ್ರ ಹೋಗ್ತಾ ಇದ್ದೀನಿ. ತುಂಬಾ ದಿನ ಆಯ್ತು ಅವ್ನ ಫಾರಂ ಹತ್ರ ಹೋಗಿ. ಇವತ್ತು ಕನ್ನಡ ರಾಜ್ಯೋತ್ಸವ ಸ್ಪೆಷಲ್ ಕೇಸರಿ ಬಾತ್ ಮತ್ತೆ ಪಲಾವು, ಮೊಸರು ಬಜ್ಜಿ, ಆಮೇಲೆ ಅದ್ರ ಜೊತೆಗೆ ಒಂದ್ ಅರ್ಧ ಲೀಟರ್ ವಾಟರ್ ಬಾಟ್ಲು. ಈಗ ತಾನೇ ಜಸ್ಟ್ ತಿಂದೆ, ಈಗ ಜಸ್ಟ್ ತಿಂದಾಯ್ತು, ಈಗ ಹೊರಡ್ತಾ ಇದ್ದೀನಿ. ಫಾರಂ ಹತ್ರ ಟೈಮ್ ಆಯ್ತು. ಬನ್ನಿ ಹೋಗೋಣ. ಜೈ ಕರ್ನಾಟಕ, ಜೈ ಕನ್ನಡಾಂಬೆ. ಹೋಗೋಣ, ಫಾರಂ ಹತ್ರ ಟೈಮ್ ಆಯ್ತು. ನಮ್ಮ ಅಣ್ಣ ನೋಡ್ರೆ ಫೋನೇ ಎತ್ತುತ್ತಾ ಇಲ್ಲ, ಸಿಗೋಣ ಅಂದ್ಬಿಟ್ಟು. ನೋಡೋಣ ಇರಿ ತಿರ್ಗಾ ಆಮೇಲೆ. ಇವತ್ತು ಮೋಸ್ಟ್ಲಿ ಅವ್ನು ಸಿಗ್ತಾನೋ ಸಿಗಲ್ಲ ಡೌಟ್ ಇದೆ. ನೋಡೋಣ, ಅವ್ನ ಫಾರಂ ಹತ್ರ ಹೋದ್ಮೇಲೆ. ಅವ್ನ ಫಾರಂ ಹತ್ರ ಹೋಗೋ ಡೌಟ್ ಇದೆ. ಅವ್ನ ಫೋನ್ ರಿಸೀವ್ ಮಾಡಿದ್ರೆ ಹೋಗ್ತೀನಿ, ಇಲ್ಲ ಅಂದ್ರೆ ಡೌಟು. ನೋಡೋಣ ಇರಿ, ಏನು ಎತ್ತ ಹೆಂಗೆ ಅಂತ ಗೊತ್ತಾಗುತ್ತೆ ಲಾಸ್ಟಲ್ಲಿ. ಮೋಸ್ಟ್ಲಿ ಅವ್ನ ಫೋನೇ ಎತ್ತುತ್ತಾ ಇಲ್ಲ. SG ಮಾಡಿದ್ರು ಫೋನ್ ರಿಸೀವ್ ಮಾಡ್ತಾ ಇಲ್ಲ ಅವನು. ಇನ್ನೇನ್ ಮಾಡೋಕ್ಕಾಗುತ್ತೆ? ಆದ್ರೆ ಹೋಗ್ತೀನಿ, ಇಲ್ಲ ಅಂದ್ರೆ ನೋಡೋಣ ಮುಂದೆ ಎಲ್ಲಾದ್ರೂ ಸಿಗ್ತಾನೆ. ನಮ್ಮ ಅಣ್ಣ ಸಿಗ್ತೀನಿ ಅಂತ ಫುಲ್ ಕಾಗೆ ಹರಿಸ್ತಾ. ಪರವಾಗಿಲ್ಲ, ಆಯ್ತು. ನಾನು ಅಂಗಡಿ ಹತ್ರ ಹೋಗ್ಬೇಕಾಯ್ತು ಅರ್ಜೆಂಟಾಗಿ. ಅರ್ಜೆಂಟಾಗಿ ನಮ್ಮಮ್ಮ ಫೋನ್ ಮಾಡೋರು, ಅಂಗಡಿ ಹತ್ರ ಹೋಗ್ಬೇಕು ಸ್ವಲ್ಪ, ಹೋಟ್ಲ್ ಹತ್ರ, ಹೋಟೆಲ್ ಸ್ವಲ್ಪ ಕೆಲಸ ಇದೆ, ಅದಕ್ಕೋಸ್ಕರ. ಬನ್ನಿ, ಇವತ್ತು ನಮ್ಮ ಹೋಟ್ಲ್ ತೋರಿಸ್ತೀನಿ. ನಮ್ದು ಹಳೆ ಹೋಟ್ಲ್ ಹೋದ್ಮೇಲೆ ಹೊಸ ಹೋಟ್ಲ್ ಯಾರು ನೋಡಿಲ್ಲ. ಬನ್ನಿ, ಇವತ್ತು ನಮ್ದು ಹೊಸ ಹೋಟ್ಲ್ ತೋರಿಸ್ತೀನಿ. ಹಳೆ ಹೋಟ್ಲಿಂದ ಒಂದು 200 ಮೀಟರ್ ಅಷ್ಟೇ ಇರೋದು ದೂರ. ಬನ್ನಿ ತೋರಿಸ್ತೀನಿ, ಇವತ್ತು ನಮ್ದು ಹಳೆ ಹೋಟ್ಲು ಹೇಗಿದೆ ಅಂತೆಲ್ಲ ತೋರಿಸ್ತೀನಿ. On the way Ramalli gate ಹತ್ರ ಹೋಗ್ತಿದ್ದೆ. ನನ್ನ ಫ್ರೆಂಡ್ ಒಬ್ಬ ಕಾಸು ಕೊಡ್ಬೇಕಾಯ್ತು, ಫೋನ್ ರಿಸೀವ್ ಮಾಡ್ತಾ ಇಲ್ಲ. ಕಾಸು ಇಸ್ಕೋಬೇಕಾದ್ರೆ ತುಂಬಾ ಚೆನ್ನಾಗಿದ್ದ, ಕಾಸು ಇಸ್ಕೊಂಡ್ಮೇಲೆ ಫೋನ್ ರಿಸೀವ್ ಮಾಡಲ್ಲ, ಏನು ರಿಸೀವ್ ಮಾಡಲ್ಲ. ಏನ್ ಮಾಡ್ತೀರಾ, ಸ್ನೇಹಿತ ಅಂತ ಕೊಡ್ತೀವಿ ಕಾಸು, ಬಟ್ ಆದ್ರೆ ಆ ನಂಬಿಕೆ ಉಳಿಸ್ಕೊಳಲ್ಲ. ಒಬ್ರು ಕಾಸು ಕೊಟ್ಟಿದ್ದಾರೆ ಅಂದ್ರೆ ಅವ್ರ ಹತ್ರ ದುಡ್ಡು ಜಾಸ್ತಿ ಇದೆ ಅಂತ ಏನು ಕೊಡಲ್ಲ, ಸರಿನಾ? ಅವರು ಒಂದ್ ಕಷ್ಟ ಕೊಟ್ಟಿದ್ದಾರೆ, ಅವ್ರದ್ದು ಕಷ್ಟ ಹೆಂಗಿರುತ್ತೋ ಏನೋ ಗೊತ್ತಿಲ್ಲ ಅನ್ಕೊಂಡಾದ್ರೂ ಕೊಟ್ಬಿಟ್ರೆ ತುಂಬಾ ಒಳ್ಳೇದು. ಏನ್ ಮಾಡ್ತೀರಾ, ಇಸ್ಕೋತಾರೆ, ಫೋನ್ಗಳು ರಿಸೀವ್ ಮಾಡಲ್ಲ, ಏನಿಲ್ಲ.
ಯಾರಲ್ಲ, ನನ್ನ ಫ್ರೆಂಡೇ, ಏನು ಮಾಡೋಕ್ಕಾಗಲ್ಲ. ಫೋನ್ ಸುಮಾರು ಸತಿ ಟ್ರೈ ಮಾಡಿದೆ, ಫೋನ್ ರಿಸೀವ್ ಮಾಡಲ್ಲ ಅವನು, ನನ್ಗೆ ಗೊತ್ತು. ಇನ್ನೇನ್ ಮಾಡೋಕ್ಕಾಗುತ್ತೆ, ಹೊರಡ್ತಾ ಇದ್ದೀನಿ. ಇನ್ನೇ ನಮ್ಮ ಅಂಗಡಿ ಹತ್ರ ಹೋಗ್ತೀನಿ. ಇಡೀ ಒಂದು ಕೆಂಗೇರಿ ಮೆಟ್ರೋ, ಅದ್ರ ಆಪೋಸಿಟ್ ಸಿಮೆಂಟ್ ಅಂಗಡಿ, ಸ್ಟೀಲ್ ಅಂಗಡಿ, ಅದ್ರ ಪಕ್ಕ ಒಂದು ಪಾರ್ಕಿಂಗ್ ಇದೆ. ಆ ಪಾರ್ಕಿಂಗ್ ಮೇಲಿರೋದೇ ನಮ್ ಹೋಟ್ಲು. ಅಲ್ಲೇ ಬೋರ್ಡ್ ಕಾಣಿಸುತ್ತೆ ಅದ್ರ. ಇದ್ರ ಮೇಲಿರೋದೇ ನಮ್ದು ಹೋಟ್ಲು. ಮೇಲೋಗಿ ತೋರಿಸ್ತೀನಿ ರೀ. ಇದೇ ನಮ್ಮ ಹೋಟ್ಲು ನೋಡಿದ್ರಲ್ಲ. ನಮ್ಮ ಹೋಟ್ಲು ಸ್ಪೆಷಲ್ ಫ್ರೈ ತೋರಿಸ್ತೀನಿ ನೋಡಿ. ನಮ್ಮ ಹೋಟ್ಲು ಫ್ರೈಗೆ ಫೇಮಸ್. ಚೆನ್ನಾಗಿ ತಿಂದು ಒಂದೇ ಒಂದು ಪೀಸ್ ಇಟ್ಟಿದ್ದೀನಿ ವಿಡಿಯೋ ಮಾಡೋಣ ಅಂತ. ಮತ್ತೆ ನಾಳೆ ಸಿಗೋಣ, ನಾಳೆ ಸಿಗೋಣ ಅಂತ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Take care, bye.